ಎಪ್ಪತ್ತೈದು ವರ್ಷದ ಸಾಧನೆ ದೇಶಕ್ಕೆ ಮಾದರಿ ಸಂಸದ ಸುಧಾಕರ್ ಭಾರತಾಂಬೆ ಹೆಮ್ಮೆಯ ಪುತ್ರ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಬಿಜೆಪಿ ಹದಿನೈದು ದಿನಗಳ ಕಾಲ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡಿದೆ ಎಪ್ಪತ್ತೈದು ವರ್ಷ ಅಂಕಿಯಲ್ಲ ಅಭಿವೃದ್ಧಿಯ ಪರ್ವ ಅಂತ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು ನಗರದ ಜೈ ಭೀಮ್ ವಸತಿ ನಿಲಯದ ಮುಂಭಾಗ ಬುಧವಾರ ನಡೆದ ಮೋದಿ ಎಪ್ಪತ್ತೈದು ಕ್ವಿಟ್ ಇಂಡಿಯಾ ವಾಕ್ತಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು ದೇಶಕ್ಕಾಗಿ ಎಪ್ಪತ್ತೈದು ವರ್ಷಗಳ ಕಾಲ ನಿರಂತರ ಸೇವೆ ಸಲ್ಲಿಸಿರುವುದು ಸೇವೆಯ ಕತೆ ತ್ಯಾಗದ ಕತೆ ನಮಗೆ ಜನಸೇವೆ ಮಾಡುವ ಪಾಠವನ್ನು ಮೋದಿ ಕಲಿಸಿದ್ದಾರೆ ತಮ್ಮ ಜೀವನವನ್ನೇ ದೇಶಕ್ಕೆ ಸಮರ್ಪಿಸಿದ್ದಾರೆ ಹೀಗಾಗಿ ಮುಖಂಡರು ಕಾರ್ಯಕರ್ತರು ವಿದ್ಯಾರ್ಥಿಗಳು ಒಂದಾಗಿ ವಾಕತಾನ್ ಮೂಲಕ ಅವರಿಗೆ ಗೌರವ ಸಲ್ಲಿಸುತ್ತಿದ್ದಾರೆ ಎಂದರು ಮುಂದುವರೆದು ಅವರು ಮಾತನಾಡಿ ಮೋದಿ ಅಂದರೆ ದೇಶದ ಭವಿಷ್ಯ ಅವರೇ ಹೇಳುವಂತೆ ಮೀಟ್ ಇಂಡಿಯಾ ಫಿಟ್ ಇಂಡಿಯಾ ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಪ್ರತಿಯೊಬ್ಬರು ದೈಹಿಕವಾಗಿ ಸದೃಢರಾಗಿರಬೇಕು ಆರೋಗ್ಯವಂತ ಸಮಾಜ ಕಟ್ಟುವುದು ನಮ್ಮೆಲ್ಲರ ಜವಾಬ್ದಾರಿ ಮೋದಿಯವರ ನೇತೃತ್ವದಲ್ಲಿ ದೇಶ ಹಿಂದಿಗಿಂತ ಬಲಿಷ್ಠವಾಗಿ ಬೆಳೀತಾ ಇದೆ ಈ ಮ್ಯಾರಥಾನ್ ಓಟದ ಮೂಲಕ ನಾವು ಆ ದೃಢ ಹೆಜ್ಜೆಯನ್ನು ಇಡ್ತಿದ್ದೇವೆ ಅಂತ ಕರೆ ನೀಡಿದ್ರು ಮೋದಿಜಿ ಅವರಿಗೆ ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಎಲ್ರಿಗೂ ಕೂಡ ಇವತ್ತು ಏನು ನಮ್ಮೆಲ್ಲರ ಆದರಣೀಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದು ವರ್ಷಗಳ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಕೂಡ ಬಂದಿದ್ದೇವೆ ಎಪ್ಪತ್ತೈದು ವರ್ಷಗಳು ಹುಟ್ಟುಹಬ್ಬ ಅಂತಂದ್ರೆ ಎಪ್ಪತ್ತೈದು ವರ್ಷಗಳ ಲೆಕ್ಕ ಅಲ್ಲ ಅದು ಎಪ್ಪತ್ತೈದು ವರ್ಷಗಳ ಒಂದು ಸೇವೆ ಮೋದಿಯವರ ಎಪ್ಪತ್ತೈದು ವರ್ಷಗಳ ಕತೆ ಸೇವೆಯ ಕತೆ ತ್ಯಾಗದ ಗಾತೆ ನಮಗೆಲ್ಲ ಕೂಡ ಜನಸೇವೆ ಮಾಡುವಂತ ಒಂದು ಪಾಠ ಇದು ಮೋದಿಯವರ ಒಂದು ಚರಿತ್ರೆ ಅವರ ಇಡೀ ಬದುಕನ್ನೇ ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ ಈ ದೇಶದ ಅಭ್ಯುದಯಕ್ಕೆ ಅವರನ್ನು ಅವರು ಸಮರ್ಪಣೆ ಮಾಡ್ಕೊಂಡಿದ್ದಾರೆ ಅದಕ್ಕೆ ನಾವೆಲ್ಲ ಕೂಡ ಇವತ್ತು ನಮ್ಮೆಲ್ಲ ಮುಖಂಡರು ನಮ್ಮೆಲ್ಲ ವಿದ್ಯಾರ್ಥಿಗಳು ನಮ್ಮೆಲ್ಲ ಯುವ ಶಕ್ತಿ ಈ ದೇಶದ ಉಜ್ವಲ ಭವಿಷ್ಯ ಅದಕ್ಕೆ ಅವ್ರು ಹೇಳ್ತಾರೆ ಹಿಟ್ ಇಂಡಿಯಾ ಫಿಟ್ ಇಂಡಿಯಾ ಫಿಟ್ ಇಂಡಿಯಾ ಈಸ್ ಹಿಟ್ ಇಂಡಿಯಾ ನಾವಿವೆಲ್ಲ ಕೂಡ ನಿಮ್ಮೆಲ್ಲರ ನಿಮ್ಮೆಲ್ಲರ ಒಂದು ಕೃಷಿಯಿಂದ ಫಿಟ್ ಇಂಡಿಯಾ ಹಿಟ್ ಇಂಡಿಯಾ ಹೇಗೋ ಅದನ್ನು ನಾವು ಗ್ರೇಟ್ ಇಂಡಿಯಾ ಮಾಡಬೇಕು ಮಾಡೋಣ ಎಲ್ಲರೂ ಹಾಗಾಗಿ ಬಂಧುಗಳೇ ಇವತ್ತು ಆರೋಗ್ಯದಿಂದ ಇರ್ತಕ್ಕಂಥ ಸಮಾಜವನ್ನ ದೇಶವನ್ನ ನಾವು ಕಟ್ಟಬೇಕಾಗ್ತದೆ ಈ ದೇಶ ಒಳ್ಳೆ ಆರೋಗ್ಯದಿಂದ ಇರಬೇಕು ನಾವೆಲ್ಲ ಕೂಡ ಸಂತೋಷದ ದೇಶ ಆಗಬೇಕು ಅಭಿವೃದ್ಧಿಯ ದೇಶ ಆಗ್ಬೇಕು ಹೆಲ್ದಿ ಇಂಡಿಯಾ ಪ್ರಾಸ್ಪರಸ್ ಇಂಡಿಯಾ ಇದು ನಮ್ಮೆಲ್ಲರ ಕೈಯಲ್ಲಿದೆ ಹಾಗಾಗಿ ನೀವೆಲ್ಲ ಕೂಡ ಈ ಮ್ಯಾರಥಾನ್ ಪ್ರತಿ ಹೆಜ್ಜೆ ನಾವು ಏನಿಡ್ತೇವೆ ಒಂದೊಂದು ಹೆಜ್ಜೆ ಕೂಡ ನಮ್ಮೆಲ್ಲರ ಸಂಕಲ್ಪ ಹೆಜ್ಜೆ ಇಡುವಾಗ ನಮ್ಮ ಪ್ರತಿ ಉಸಿರು ಕೂಡ ವಿಜಯ ಗಾಥೆ ಆಗಬೇಕು ಹಾಗಾಗಿ ಬಂಧುಗಳೇ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶವನ್ನ ಅತ್ಯಂತ ಶಕ್ತಿಯುತ ರಾಷ್ಟ್ರವನ್ನಾಗಿ ಪ್ರಪಂಚದಲ್ಲಿ ಮಾಡಕ್ಕೆ ಹೊರಟಿದ್ದಾರೆ ಅವರಿಗೆ ಬೆಂಬಲವಾಗಿ ನಾವು ಇವತ್ತು ಸಂಕಲ್ಪದ ಹೆಜ್ಜೆಯನ್ನ ಇಡ್ತಾ ಇದ್ದೇವೆ ಕೇವಲ ಮ್ಯಾರಥಾನ್ ಓಟ ಅಲ್ಲ ಇದು ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೆಜ್ಜೆ ಅವರ ಸಂಕಲ್ಪಕ್ಕೆ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೇವೆ ಆ ದೃಢ ಸಂಕಲ್ಪದ ಮೂಲಕ ಶಕ್ತಿಯುತ ದೇಶವನ್ನಾಗಿ ನಿರ್ಮಾಣ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಸಂಕಲ್ಪ ಅಂತ ಈ ಭಾವನೆ ನಾನು ಮಾಡ್ತಾ ಇದ್ದೇನೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಸಮಾನತೆ ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬರ ಹಕ್ಕುಗಳಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡುವಂತ ಕೆಲಸ ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ಈ ಮ್ಯಾರಥಾನ್ ಓಟವನ್ನು ಕೂಡ ನಾವು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹೂವಿನ ಮಾಲಾರ್ಪಣೆ ಮಾಡಿ ನಾವು ಇಲ್ಲಿಂದ ಸಾಗಣ ಮಾರತಾನಿಗೆ ಅಂತ ಹೇಳಿ ನಿಮ್ಗೆಲ್ಲ ಕೂಡ ಹೇಳಿ ಮತ್ತೊಮ್ಮೆ ಬಂದಿರತಕ್ಕಂತ ಎಲ್ಲ ವಿದ್ಯಾರ್ಥಿಗಳಿಗೆ ಯುವ ಸ್ನೇಹಿತರಿಗೆ ನಮ್ಮೆಲ್ಲ ಆತ್ಮೀಯ ಮುಖಂಡರುಗಳಿಗೆ ನಿಮ್ಗೆಲ್ಲ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾದ ವಾಕತಾನ್ನಲ್ಲಿ ಜಿಲ್ಲೆಯ ಸಾವಿರಾರು ವಿದ್ಯಾರ್ಥಿಗಳು ಭಾಗವಹಿಸಿ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನವನ್ನು ವಿಶಿಷ್ಟವಾಗಿ ಆಚರಿಸಿದರು ಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಅವರು ಭಾರತ ಇಂದು ವಿಶ್ವ ಗುರು ಆಗಿರುವುದು ನಮ್ಮೆಲ್ಲರ ಭಾಗ್ಯ ಮೋದಿ ಶತಾಯುಷಿಯಾಗ್ಲಿ ಭಾರತವನ್ನ ಇನ್ನಷ್ಟು ಸದೃಢವಾಗಿ ಕಟ್ಟಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ ವಿಶ್ವ ನಾಯಕರಾಗಿ ಮರೆತಿದ್ದಾರೆ ಅವರು ಭಾರತದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಭಾರತ ಇವತ್ತು ವಿಶ್ವದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಕೊಂಡ್ಕೊಂಡು ಹೋಗ್ತಕ್ಕಂಥ ಏನು ಇವತ್ತು ದಾಪಗಾಲು ಹಾಕಿದ್ದಾರೆ ಇಡೀ ಜಗತ್ತೇ ಅವರ ಜನ್ಮದಿನವನ್ನು ಇವತ್ತು ಎತ್ತಿ ನೋಡ್ತಾ ಇದೆ ಈ ಒಂದು ಶುಭ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಅವರಿಗೆ ಎಪ್ಪತ್ತೈದು ವರ್ಷ ಹಬ್ಬದ ಸುಧವರ್ಶನ ತಿಳಿಸ್ತಾ ನಾವು ಭಾರತದಲ್ಲಿ ಎಂ ಬಿ ಎ ಪುತ್ರ ಹುಟ್ಟಿದ್ದಕ್ಕಂಥ ನರೇಂದ್ರ ಮೋದಿಯವರಿಗೆ ನೂರು ವರ್ಷ ಆಯಸ್ಸು ಗಟ್ಟಿಯಾಗಿರಲಿ ಭಾರತವನ್ನು ಮುಂದೆ ತಗೊಂಡೋಗ್ಲಿ ಯುವ ಪೀಳಿಗೆಯನ್ನು ಬೆಳೆಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಅರ್ಥಪೂರ್ಣವಾಗಿ ಇವತ್ತು ಏನು ಮೋದಿಜಿಯವರ ಬಾರ್ತಡೆಯನ್ನು ಇವತ್ತು ಎಲ್ಲರೂ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ ದೊಡ್ಡ ಮಟ್ಟಕ್ಕೆ ದೇಶ ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲರೂ ಇವತ್ತು ಅರ್ಥಪೂರ್ಣವಾಗಿ ನರೇಂದ್ರ ಮೋದಿಯವರಿಗೆ ಅವರಿಗೆ ಕೋರೋಣ ನಮಸ್ಕಾರ